Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ಪ್ರಾಡಕ್ಟನ್ನು ಇವತ್ತು ನಂದಗಾಂವದಲ್ಲಿ ಕೊಟ್ಟಿದ್ದೀವಿ. ಸೊ ನಾನೇನು ಮಾಡ್ತೀನಿ, ಇವತ್ತು ಆ ಒಂದು ಭೂಮಿ ರೈತರ ಹತ್ರ ನಾನು ಹೋಗ್ತೀನಿ, ಅವ್ರ ಹೆಸರು ಕೇಳೋಣ, ಅವ್ರಿಂತ್ರ ಮಾತಾಡೋಣ. ಸೊ ಅವ್ರ ಹತ್ರ ನಾನು ಹೋಗ್ತೀನಿ. ಸೊ ಇವಾಗ ರೈತರ ಹತ್ರ ಹೋಗ್ತೀನಿ. ಸರ್, ನಿಮ್ಮ ಹೆಸರು ಹೇಳ್ರಿ ಸರ್.
ತಮ್ಮಣ್ಣ ಅಣ್ಣಪ್ಪ ಶಿಂದೆ ರೀ.
ಸ್ವಲ್ಪ ಜೋರು ಮಾತಾಡ್ರಿ, ಕೇಳಿಸ್ತಾ ಇಲ್ಲ.
ತಮ್ಮಣ್ಣ ಅಣ್ಣಪ್ಪ ಶಿಂದೆ ರೀ.
ಹಾಂ ಹಾಂ, ಯಾವೂರು ಸರ್ ನಿಮ್ಮದು?
ನಂದಗಾಂವ್ ಸರ್.
ನಂದಗಾಂವ್. ಸೊ ಇದು ಪ್ರಾಡಕ್ಟ್ ಯೂಸ್ ಮಾಡಿರಿ ನಿಮ್ಮ ಗೋಧಿಗೆ, ಯಾವ ಥರ ರಿಸಲ್ಟ್ ಅನಿಸ್ತತಿ?
ಹಾಂ, ಮಾಡಿ ಸರ್. ಚಲೋ ಐತ್ರಿ ಸರ್. ಹಾಂ ಸರ್.
ಯಾವ ಥರ ಚಲೋ ಅನಿಸ್ತತಿ?
ಸರ್ಕಾರ ಗೊಬ್ಬರ ಹಾಕಿಲ್ಲ ರೀ. ಇದು ಆರ್ಗ್ಯಾನಿಕ ಮಾಡಿದ್ದೀರಿ ನಾವು.
ಒನ್ಲಿ ಆರ್ಗ್ಯಾನಿಕ್ ಹಾಕಿರಿ.
ಹಾಂ, ಆರ್ಗ್ಯಾನಿಕ ಮಾಡಿ.
ಹ್ಞೂ, ಈಗ ಎಷ್ಟು ಪ್ರಾಡಕ್ಟ್ ಹಾಕಿರಿ ಈಗ?
ಈಗ ಒಂದನೇದ್ರಿ, ಇದು ಎರಡನೇ ಸರ್ ಹಾಗೆ ಮಾಡೋದು ನಾವು. 10.
ಈಗ ಎರಡನೇದು ಹಾಕೋದು.
ಹಾಂ, ಇದು 10 ದಿನ ಆತು ಸರ್ ಹಾಕಿ.
10 ದಿವಸ ಆಯಿತು. ಈ ಗೋಧಿ 10 ದಿವಸ ಆಯಿತು.
ಹಾಂ, 10 ದಿನ ಆಯ್ತು. ಹಾಂ, 10 ದಿವಸ ಆಯ್ತು.
Okay okay okay. Leaders ಅವ್ರ ಬಾಯಿಂದ ಹೇಳಿದರು. ಬಟ್ ಈ ಒಂದು ಗೋಧಿಯನ್ನು ನೋಡಲಿಕ್ಕೆ ಇನ್ನೊಬ್ಬ ರೈತರು ಬಂದಿದ್ದಾರೆ. ಸೊ ಅವರನ್ನು ಪರಿಚಯ ಮಾಡ್ಕೋತೀನಿ.
ಸರ್ ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ಚಂದ್ರಶೇಖರ್ ಶಿವಮೂರ್ತಿ ಸೋನೋನ ಸರ್.
ಹಾಂ ಹಾಂ ಹಾಂ, ಯಾವ್ರು ಸರ್ ನಿಮ್ಮದು?
ಸರ್ ನಮ್ಮ ಇಲ್ಲೇ ಮಹಾಲಿಂಗಪುರ, ಇವ್ರು ನಮ್ಮ ಮಾಮಾರ.
ಹಾಂ ಹಾಂ ಹಾಂ, ಹೌದಾ?
ಹಾಂ ಸರ್.
ಹಾಂ, ಇದು ನಿಮಗೆ ಹೆಂಗೆ ಅನಿಸ್ತದೆ ಸರ್? ಇದು ಗೋಧಿಗೆ ಒಂದು ಕಾಳು ಗೊಬ್ಬರ ಹಾಕಿಲ್ಲ, ನಮ್ಮದು ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡ್ಯಾರ, ನಿಮಗೆ ಹೆಂಗೆ ಅನಿಸ್ತೈತಿ?
ಹೌದು ಸರ್.
ನೀವು ರೈತರು.
ಸರ್ ಅದನ್ನೇ ನೋಡಕ್ಕೆ ಬಂದೀನಿ ಸರ್. ನಾನು ಈಗ ಕಬ್ಬಿಗೆ ಬಿಡ್ಬೇಕಂತ ಮಾಡಿದ್ದೀನಿ ರೀ.
ಹಾಂ
ಚಲೋ ಬಂದದ ಸರ್. ಅಂದ್ರೆ ಗೊಬ್ಬರಕ್ಕಿಂತ ಇದು ಇಳುವರಿ ಚಲೋ ಬರ್ತದೆ ಸರ್.
ಹಾಂ, ಹೌದಲ್ಲ?
ಹಾಂ, ಈ ಗೊಬ್ಬರ ಹಾಕಿದ್ದು ಇನ್ನೂ ಇಷ್ಟು ಸಣ್ಣ ಇರ್ತಿತ್ತು.
ಓಕೆ, thank you sir. ಹ್ಞೂ,
ಈಗ ನಿಮ್ಮ ಪ್ರಾಡಕ್ಟ್ ಹಾಕತ್ಲೆ ಸ್ವಲ್ಪ ಕಲರ್ ಚೇಂಜ್, ಊಟಾನಿ ಜಾಸ್ತಿ ಆಗಿದೆ sir.
ಹಾಂ, okay, thank you, thank you sir. Hi leaders, ನೋಡ್ಬೋದು ಇವತ್ತು ಇದೇ ತೋಟ 1 ಎಕರೆಗೆ ಹಾಕಿದ್ದಾರೆ ಇವರು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಒಂದು ತೋರಿಸ್ತಾ ಇದ್ದೀನಿ ನಿಮಗೆ, ಯಾವ ಥರ ಲೈವ್ ಇದೆ, ಹಸಿರು ಎಷ್ಟು ಇದನ್ನು ಕಾಣಿಸ್ತಾ ಇದೆ ನೋಡ್ಬೋದು ಡಿಯರ್ ಲೀಡರ್ಸ್. ಅದಕ್ಕೆ ಹೇಳ್ತಾ ಇರೋದು, ಈ ಒಂದು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂತ ಇವತ್ತು ರೈತರಿಗೆ ಏನು ನಾನು ಒಂದು ವಿಷಯ ಹೇಳೋದೇನಂತಂದರೆ, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ತಗೊಳ್ಳಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ಇನ್ನೊಂದು ಸಲ ಅವ್ರ ಹತ್ರ ನಾನು ಮಾತಾಡ್ತೀನಿ, ನಾನು ಆ ರೈತರ ಹತ್ರ ಹೋಗ್ತೀನಿ. ಸರ್, ಈಗ ಹಾಕಿರಿ ನಿಮ್ಮ ತೋಟಕ್ಕೆ ನೀವು, ಬಟ್ ಇದನ್ನು ರೈತರು ನೋಡಕ್ಕೆ ಬರ್ತಾರೋ, ನಿಮ್ಮೊಂದು ಈ ಒಂದು ವಿಡಿಯೋ ಮೂಲಕ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ರೀ. ಇದು ಚೆನ್ನಾಗಿ ಬಂದು ಇದನ್ನೇ ಮಾಡತ್ತೆ ಹೇಳ್ತೀವಿ ಸರ್ ನಾವು.
ಹೌದಾ?
ಇದು ಚೆನ್ನಾಗಿ ಬಂದಿದೆ ಸರ್ ಅದು.
ಹಾಂ
ನಾವು ಸರ್ಕಾರ ವಾಪರ್ಸಿಲ್ಲ ರೀ, ನಾವು ಇದನ್ನು ವಾಪರ್ಸಿದ್ದೀವಿ.
ಹಾಂ ಹಾಂ,
ಇದನ್ನು ಮಾಡಿ ಸರ್ ಅಂತೆಲ್ಲ ಹೇಳ್ತೀವಿ ರೈತರಿಗೆ ನಾವು.
ನಿಮಗೆ ಖುಷಿ ಐತಾ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂತ?
ಹಾಂ, ಖುಷಿ ಐತೆ ಸರ್. ಹಾಂ, ಖುಷಿ ಖುಷಿ ಐತೆ.
ಇಡೀ ಹೊಲ ಎಲ್ಲ ನೀವು ಆರ್ಗ್ಯಾನಿಕ್ ಮಾಡ್ಕೋಬೋದು.
ಹಾಂ, ಆರ್ಗ್ಯಾನಿಕ್ ಮಾಡ್ತೀವಿ ಸರ್.
Okay, thank you, thank you leaders. So ನೋಡ್ತಾ ಇರ್ಬೋದು ರೈತರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತಂದರೆ, ಬಟ್ ಇವತ್ತು ಪ್ರತಿಯೊಂದು ನಾವು ಹೇಳೋದಿಷ್ಟೇ, ಪ್ರತಿಯೊಬ್ಬರಿಗೂ ರೈತರಿಗೆ ಅಧಿಕ ಲಾಭನ ತಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಡಿಯರ್ ಲೀಡರ್ಸ್. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಎಲ್ಲರಿಗೆ ಈ ಒಂದು ವಿಡಿಯೋ ಮೂಲಕ ತಿಳಿಸೋದು ಏನಂತಂದರೆ, ಇವತ್ತು ಎಲ್ಲ ಬೆಳೆಗೂ ಕೂಡ ಈ ಒಂದು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗಿಸ್ಬೋದು. ಸೊ ಅದಕ್ಕೆ ನಾನು ಹೇಳೋದಿಷ್ಟೇ, ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭೋದಯ. Thank you.